This program is sponsored by New Ravi Industries, powered by Bharati Builders, Sauparnika, Landlinks, S L Shade Jewelers and Diamond House, K S Rao Road, Hampankatte, Mangaluru. Co-sponsored by B. Devdas, Ganapati Pai Enterprises, Nitya Food Product. ವಿಶೇಷ ಪ್ರೋತ್ಸಾಹಕರು Shri Aikala Harish Shetty, D Vedavyas Kamath, Mangaluru, A Sitaram.
New Ravi Industries presents ನಮ್ಮ ಕುಡ್ಲ ನೃತ್ಯ ಭಜನೆ ಸೀಸನ್ ತ್ರೀ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸುರೇಖಾ ಶೆಟ್ಟಿ. ವೀಕ್ಷಕರೇ,
ಹೆಚ್ಚು ಹೆಜ್ಜೆಗಳಿಲ್ಲದಿದ್ರು ಆ ಏನು ಹೆಜ್ಜೆಗಳನ್ನು ಮಾಡಿದರೆ ನೋಡಿ, ಅದು ಬಹಳ ಸುಂದರವಾಗಿ ಹೆಣೆದಂಥ ರೀತಿಯಲ್ಲಿ ಹೋಗಿದೆ.
ನ್ಯೂ ರವಿ ಇಂಡಸ್ಟ್ರೀಸ್ ಪ್ರೆಸೆಂಟ್ಸ್ ನಮ್ಮ ಕುಡ್ಲ ನೃತ್ಯ ಭಜನೆ ಸೀಸನ್ ತ್ರೀ ವೀಕ್ಷಿಸಿ ಇದೇ ನವೆಂಬರ್ ಇಪ್ಪತ್ನಾಲ್ಕರಂದು ಭಾನುವಾರ ಸಂಜೆ ಆರರಿಂದ ನಿಮ್ಮ ನೆಚ್ಚಿನ ನಮ್ಮ Kudla news twenty four into seven ವಾಹಿನಿಯಲ್ಲಿ. ಇದೀಗ ವಸುಂಧರ ಕುಣಿತ ಭಜನಾ ತಂಡ ಮಂಜೇಶ್ವರದ ಇನ್ನೊಂದು ತಂಡದಿಂದ ಪ್ರದರ್ಶನ. ಇದೀಗ ನಿಮ್ಮ ಸಮಯ ಆರಂಭ.
ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಬೇಗ ಬಾರೋ ಬೇಗ ಬಾರೋ ನೀಲಮೇಘವರ್ಣ, ಬೇಗ ಬಾರೋ ಬೇಗ ಬಾರೋ ವೇಲಾಪುರ ಚೆನ್ನ, ವೇಲಾಪುರ ಚೆನ್ನ. ಬೇಗ ಬಾರೋ ಬೇಗ ಬಾರೋ ನೀಲಮೇಘವರ್ಣ, ಬೇಗ ಬಾರೋ ಬೇಗ ಬಾರೋ ವೇಲಾಪುರ ಚೆನ್ನ, ವೇಲಾಪುರ ಚೆನ್ನ. ಬೇಗ ಬಾರೋ ಬೇಗ ಬಾರೋ ಬೇಗ ಬಾರೋ ಬೇಗ ಬಾರೋ ನೀಲಮೇಘವರ್ಣ, ಬೇಗ ಬಾರೋ ಬೇಗ ಬಾರೋ ವೇಲಾಪುರ ಚೆನ್ನ, ವೇಲಾಪುರ ಚೆನ್ನ. ಇಂದಿರಾರಮಣ ಗೋವಿಂದ ಬೇಗ ಬಾರೋ, ಇಂದಿರಾರಮಣ ಗೋವಿಂದ ಬೇಗ ಬಾರೋ, ಕಂದನ ಕಂದ ಮುಕುಂದ ಬೇಗ ಬಾರೋ, ಕಂದನ ಕಂದ ಮುಕುಂದ ಬೇಗ ಬಾರೋ, ಬೇಗ ಬಾರೋ ಬೇಗ ಬಾರೋ ಬೇಗ ಬಾರೋ ಬೇಗ ಬಾರೋ ನೀಲಮೇಘವರ್ಣ, ಬೇಗ ಬಾರೋ ಬೇಗ ಬಾರೋ ವೇಲಾಪುರ ಚೆನ್ನ, ವೇಲಾಪುರ ಚೆನ್ನ, ವೇಲಾಪುರ ಚೆನ್ನ.
ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ.
ಬಿಡುವೆನೇನಯ್ಯ ಬಿಡುವೆನೇನಯ್ಯ.
ಬಿಡುವೆನೇನೋ.
ಬಿಡುವೆನೇನೋ ಹನುಮ ನಿನ್ನ ಅಡಿಗಳಿಗೆ ಶಿರಸಾಭಕ್ತಿ.
ಮಗಳೇ
ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ, ಬಿಡುವೆನೇನಯ್ಯ ಹನುಮ, ಬಿಡುವೆನೇನಯ್ಯ.
ಮೋರೆ ಬಾಲವ ಸಿದ್ಧಿ ಕರಿಸಿದರೆ ಬನಲ್ಲ
ಡೊಂಕು ಮೋರೆ ಬಾಲವ ಸಿದ್ಧಿ ಹುಂಕರಿಸಿದರೆ ಅರಿಸುವನಲ್ಲ.
ಕಿಂಕರನು ನಿನ್ನವನು ನಾನು,
ಶರಣು ನಿನ್ನವನು ನಾನು.
ಸುಂದರ ವಿಠಲನ ಕುರುಬಾಸನ.
ಬಿಡುವೆ ಬಿಡುವೆ ಬಿಡುವೆ
ಬಿಡುವೆನೇನಯ್ಯ
ಬಿಡುವೆನೇನಯ್ಯ, ಬಿಡುವೆನೇನಯ್ಯ
ಬಿಡುವೆನೇನಯ್ಯ ಬಿಡುವೆನೇನಯ್ಯ ಬಿಡುವೆನೇನಯ್ಯ ಹನುಮ ಬಿಡುವೆನೇನಯ್ಯ.
ನಿನ್ನ ನಾಮದ ಬಲವೊಂದು ಇದ್ದರೆ ಸಾಕು, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದು ಇದ್ದರೆ ಸಾಕು.
ನೀನ್ಯಾಕೋ ನಿನ್ನ
ಬಾರೆಯ ಸಭೆಯಲ್ಲಿ ಸೀರೆಯ ಸೆಳೆವಾಗ,
ಬಾರೆಯ ಸಭೆಯಲ್ಲಿ ಸೀರೆಯ ಸೆಳೆವಾಗ,
ಕೃಷ್ಣ ಕೃಷ್ಣ ಎಂಬ ನಾಮವೇ ಕಾಯ್ತು,
ಕೃಷ್ಣ ಕೃಷ್ಣ ಎಂಬ ನಾಮವೇ ಕಾಯ್ತು,
ಕೃಷ್ಣ ಕೃಷ್ಣ ಎಂಬ ನಾಮವೇ ಕಾಯ್ತು.
ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ.
ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ,
ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ,
ರಾಮ ರಾಮ ಎಂಬ ನಾಮವೇ ಕಾಯ್ತು,
ರಾಮ ರಾಮ ಎಂಬ ನಾಮವೇ ಕಾಯ್ತು,
ರಾಮ ರಾಮ ಎಂಬ ನಾಮವೇ ಕಾಯ್ತು.
ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ.
ಮಂಗಳಂ ಜಯ ಮಂಗಳಂ ಮಂಗಳಂ ನಿತ್ಯ ಮಂಗಳಂ. ವಿಠಲ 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 ವಿಠಲ. ನಮೋ ಪುಂಡಲೀಕ ವರದ ಪಾಂಡುರಂಗ ಸೀತಾಕಾಂತ ಸ್ಮರಣ ಜಯ ಜಯ ರಾಧಾಕಾಂತ ಸ್ಮರಣ ಜಯ ಜಯ. ನಮೋ ಪಾರ್ವತಿಪತೆ ಹರ ಮಹಾದೇವ್. ಶ್ರೀಮದ್ ರಮಾನಂದ ಗೋವಿಂದ ಗೋವಿಂದ ಗೋವಿಂದ.
ಪ್ರಮೋದ್ ಸರ್, ಹೇಳಿ ಈ ತಂಡದ ಒಂದು ಪ್ರದರ್ಶನ ಹೇಗಿತ್ತು ಅಂತ.
ಹರಿ ಓಂ. ಯಾವ ಹುತ್ತದಲ್ಲಿ ಯಾವ ಹಾವಿರ್ತೆ ಅಂತ ಒಂದು ಗಾದೆ ಮಾತಿದೆ. ಬಹುಶಃ ನೀವು ಉಟ್ಟಂತಹ ಉಡುಗೆ ಒಂದನೇದು, ಮತ್ತು ಆ ಹೂ ಹೆಣೆದಂತಹ ರೀತಿ ಎರಡನೇದು, ಮೂರನೇದು ನೀವು ಹಣೆಗಿಟ್ಟಂತಹ ಬೊಟ್ಟಗಳು. ಪ್ರತಿಯೊಂದಕ್ಕೂ ನೀವು ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀರಿ. ಖಾಲಿ ಕುಣಿತ ಭಜನೆಯಲ್ಲಿ ಕುಣಿತ ಒಂದೇ ಇದ್ದರೆ ಸಾಲದು, ಕೆಲವರು ಕುಣಿತಕ್ಕೆ ಮಾತ್ರ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಮತ್ತು ತೊಂದರೆ ಇಲ್ಲ ಅಂತ. ಹಾಗೆ ಆಗುವುದಿಲ್ಲ. ಯಾಕೆಂದರೆ ಕುಣಿತಕ್ಕೆ ಅದರದ್ದೇ ಆದ ವಿಶೇಷತೆ ಇದೆ, ಅದರದ್ದೇ ಆದ ಕಟ್ಟುಪಾಡುಗಳಿದೆ, ಅದರದ್ದೇ ಆದ ಒಂದು ಚೌಕಟ್ಟಿದೆ, ಅದು ಬೇಕೇ ಬೇಕು. ಯಾಕೆಂದರೆ ಎಲ್ಲರನ್ನು ಆಕರ್ಷಿತವನ್ನಾಗಿ ಮಾಡಿಕೊಂಡು ನಾವು ಇದನ್ನು ಮಾಡಬೇಕೆಂಬ ಮನಸ್ಸು ಅವರಿಗೆ ಬರಬೇಕು. ಬಹುಶಃ ಅದು ನಾನು ನಿಮ್ಮಲ್ಲಿ ಕಂಡಿದ್ದೇನೆ. ಪ್ರತಿ ಒಂದಕ್ಕೂ ನೀವು ಬಹಳ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀರಿ. ಮತ್ತು ನೀವು ಕುಣಿತದಲ್ಲಿ ಕೂಡ ಹಾಗೆ ನನಗೆ ಏನು ಹೆಚ್ಚು ಹೆಜ್ಜೆಗಳಿಲ್ಲದಿದ್ದರೂ ಆ ಏನು ಹೆಜ್ಜೆಗಳನ್ನು ಮಾಡಿದಿರಿ ನೋಡಿ, ಅದು ಬಹಳ ಸುಂದರವಾಗಿ ಹೆಣೆದಂಥ ರೀತಿಯಲ್ಲಿ ಹೋಗಿದೆ. ಹೂಗಳನ್ನು ಹೇಗೆ ನಾವು ಹೆಣಿತೇವೆ ನೋಡಿ, ಅದೇ ಪ್ರಾಕಾರದಲ್ಲಿ ಹೋಗ್ತಾ ಉಂಟು ನಿಮ್ಮದು ಹೆಜ್ಜೆಗಳು, ನೋಡುವ ಅಂತ ಆಗ್ತಾ ಉಂಟು. ಆದರೆ ಮುಂದೆ ನಿಮ್ಮ ಇನ್ನೂ ಸ್ಪರ್ಧಾತ್ಮಕ ಬಹಳ ಕಠಿಣವಾಗಿರುವುದರಿಂದ ಇನ್ನೂ, ಯಾಕೆಂದರೆ ಒಬ್ಬರದೇನೋ ಹೆಜ್ಜೆ ಸ್ವಲ್ಪ ತಪ್ಪಿತು, ಅದು ಗಮನಕ್ಕೆ ಬಂದ ಮುಂದಕ್ಕೆ ಹಾಗೆ ಆಗದಿರಲಿ. ಯಾಕೆಂದರೆ ಇದು ಬಹಳ ಒಳ್ಳೆ, ನಾನು ಕಂಡುಕೊಂಡಂಥ ಕೆಲವು ಟೀಮ್ಗಳಲ್ಲಿ ಕೆಲವು ಇದರಲ್ಲಿ ನಿಮ್ಮದು ಕೂಡ ಒಂದು ಅಂತ ನಾನು ಅಣಿಸ್ತೇನೆ. ಬಹಳ ನನಗೆ ಸುಂದರವಾಗಿ ನೀವು ನೃತ್ಯವನ್ನು ಮಾಡಿದ್ದೀರಾ. ನಾನು ಅಷ್ಟು ನಾನು ಏನು ಯೋಚಿಸಿರಲಿಲ್ಲ ಹೀಗೆ ಬರ್ತದೆ ಅಂತ. ಅದಕ್ಕೆ ನಾನು ಆ ಗಾದೆ ಮಾತನ್ನು ಹೇಳಿದೆ, ಯಾವ ಹುತ್ತದಲ್ಲಿ ಯಾವ ಇರುತ್ತೆ ಹಾವು ಇರುತ್ತೆ ಅಂತ ಗೊತ್ತಿರ್ಲಿಲ್ಲ. ಬಹಳ ಸುಂದರವಾಗಿ ನರ್ತನ ಮಾಡಿದಿರಿ. ಬಹುಶಃ ತನ್ಮಯತೆ ಏನು ನಾವು ನೃತ್ಯವನ್ನು ಮಾಡ್ಕೊಂಡು ತಮ್ಮನ್ನು ತಾವು ಮರಿಬೇಕು ಅಂತ ಹೇಳ್ತೇವಲ್ಲ, ಆ ಆದದನ್ನು ನಾನು ಕಂಡಿದ್ದೇನೆ. ನಿಮ್ಮ ಇಡೀ ತಂಡಕ್ಕೆ ಮತ್ತು ನಿಮಗೆ ನೃತ್ಯವನ್ನು ಕಲಿಸಿದಂಥವರಿಗೆ ಕೂಡ ನನ್ನ ಪ್ರಣಾಮಗಳು.
ಧನ್ಯವಾದಗಳು ಸರ್. ಲಾವಣ್ಯ ಮೇಡಮ್, ಈ ತಂಡದ ಪ್ರದರ್ಶನ ಹೇಗಿತ್ತು?
ಹರಿ ಓಂ. ಮೊದಲಾಗಿ ನಿಮ್ಮೆಲ್ಲರ ಪ್ರಯತ್ನಕ್ಕೆ ನಾನು ಮೊದಲೊಂದು ದೊಡ್ಡ ನಮಸ್ಕಾರ ಹೇಳ್ತೇನೆ. ಯಾಕಂದರೆ ನೀವೆಲ್ಲರೂ, ನನಗೂ ಗೊತ್ತಿದೆ, ನಾನು ವರ್ಕ್ ಮಾಡ್ತೇನೆ, ಹೌಸ್ ವೈಫ್ ಕೂಡ. ಹಾಗಾಗಿ ನಿಮ್ಮ ಕಷ್ಟ ಕೂಡ, ನಿಮ್ಮ ಪ್ರಯತ್ನಕ್ಕೆ ಸಹ ನಾನು ತುಂಬ ಮೆಚ್ಚುಗೆ ಕೊಡ್ತೇನೆ. ಇನ್ನೊಂದು, ಸರ್ ಹೇಳಿದ ಹಾಗೆ ನಿಮ್ಮ ವಸ್ತ್ರ ವಿನ್ಯಾಸ, ಕೇಶ ವಿನ್ಯಾಸ ತುಂಬ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಮುಖದಲ್ಲಿ ನಗು ಕಡಿಮೆ ಆಗಿತ್ತು. ಮುಂದಿನ ಹಂತಕ್ಕೆ ಅದನ್ನೊಂದು ಗಮನದಲ್ಲಿರಿಸಿಕೊಳ್ಳಿ. ಬಿಡುವೇನೇನಯ್ಯ ಹನುಮ ಬಿಡುವೆನೇನಯ್ಯ, ಹಾಡಿನ ಆಯ್ಕೆಗಳು ಕೂಡ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸಾಹಿತ್ಯದಲ್ಲಿ ಸ್ಪಷ್ಟನೆ ಬೇಕಾಗಿತ್ತು. ಮುಂದಕ್ಕೆ ಪ್ರಯತ್ನ ಮಾಡಿ, ನಿಮ್ಮಿಂದ ಸಾಧ್ಯ ಇದೆ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೇನೆ ನಾನು. ಶುಭವಾಗಲಿ ಎಲ್ರಿಗೂ.
ಧನ್ಯವಾದಗಳು ಮೇಡಮ್. ಬಹಳ ಉತ್ತಮವಾಗಿ ಪ್ರದರ್ಶನ ನೀಡಿದಂತಹ ವಸುಂಧರಾ ಕುನಿತಾ ಭಜನಾ ಮಂಡಳಿ ಮಂಜೇಶ್ವರ ತಮಗೆ ನಮ್ಮ ಗುಡ್ಡದ ಪರವಾಗಿ ಧನ್ಯವಾದಗಳು. ನೋಡಿದ್ರಲ್ಲ.